ಐನಾಪುರದ ವಿಶ್ವನಾಥ ದೇವಸ್ಥಾನ ಮಹಾದ್ವಾರದ ಉದ್ಘಾಟನೆ, ಪ್ರವಚನ ಮಂಗಲೋತ್ಸವ. ರಾಕೇಶ್ ಕಾರ್ಚಿ ಆಧುನಿಕ ಕರ್ಣ, ಬಸವೇಶ್ವರ ಶ್ರೀಗಳ ಅಭಿಮತ. ಮನುಷ್ಯ ಹುಟ್ಟಿ ಬಂದ ಮೇಲೆ ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣದಲ್ಲಿ ಪರೋಪಕಾರಕ್ಕಾಗಿ ದಾನ ಮಾಡಬೇಕು. ಅದನ್ನು ಅಧಿಕಾರ, ಭೂಮಿ, ಆಸ್ತಿ, ಅಂತಸ್ತು ರೂಪದಲ್ಲಿ ದೇವರು ನಿಮಗೆ ಮರಳಿ ಕೊಡುತ್ತಾನೆ. ಅಂತಹ ದಾನಶೂರರಲ್ಲಿ ಐನಾಪುರದ ರಾಕೇಶ್ ವಿಶ್ವನಾಥ್ ಕಾರ್ಚಿ ಇವರು ಆಧುನಿಕ ದಾನಶೂರ ಕರ್ಣ ಎಂದೇ ಹೆಸರಾಗಿದ್ದಾರೆ ಎಂದು ಐನಾಪುರ್ ಕೃಷ್ಣ ಕಿತ್ತೂರ್ ಗುರುದೇವಾಶ್ರಮದ ಪರಮಪೂಜ್ಯ ಬಸವೇಶ್ವರ ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ಸೋಮವಾರ ದಿನಾಂಕ ಇಪ್ಪತ್ತೈದರಂದು ಪಟ್ಟಣದ ಶ್ರೀ ವಿಶ್ವನಾಥ ದೇವಸ್ಥಾನದ ಮಹಾದ್ವಾರದ ಉದ್ಘಾಟನೆ ಹಾಗೂ ಪ್ರವಚನ ಮಂಗಲೋತ್ಸವ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡುತ್ತಿದ್ದರು. ದಾನ ಮಾಡುವುದರಿಂದ ಮಾನಸಿಕವಾಗಿ ನೆಮ್ಮದಿ ಸಿಗುತ್ತದೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎನ್ನುವ ಗಾದೆಯಂತೆ ದಾನವನ್ನು ಯಾವುದೇ ರೂಪದಲ್ಲಿ ಸಮಾಜಕ್ಕೆ ನೀಡಬೇಕು. ಸಮಾಜ ನನಗೆ ಏನು ಕೊಟ್ಟಿದೆ ಎನ್ನುವುದಕ್ಕಿಂತ ನಾನು ಸಮಾಜಕ್ಕೆ ಏನು ನೀಡಿದ್ದೇನೆ ಎನ್ನುವುದು ಮುಖ್ಯ ಎಂದರು.
ಆ ದಾನವನ್ನ ನಾವೆಲ್ಲ ಇತಿಹಾಸದೊಳಗೆ ನೋಡ್ಕೊಂತ ಬಂದಿದ್ದೇವೆ. ಯಾರವರು ಕರ್ಣನನ್ನ ನೋಡ್ಕೊಂತ ಬಂದಿದ್ದೇವೆ. ಈಗೂ ಕೂಡ ಇಲ್ಲಿ ಮಹಾದಾರವನ್ನು ಕಟ್ಟಾಕ ಏನ್ ಮಾಡಕತ್ತಾರೆ ನೋಡ್ರಿ, ಕೂತಾರ. ನಾನು ದೇಹ ಸ್ವಲ್ಪ ತಿಳ್ಕೊಬಾರ್ದು. ಯಾವ ದೇಹ ಎಷ್ಟು ವಜ್ಜೆ ಐತಲ್ಲ ಅಷ್ಟು ದಾನದಲ್ಲೂ ಅಷ್ಟು ವಜ್ಜೆ ಅದಾರ ಅಂತ ಅವ್ರ ದೇಹ ದಪ್ಪ ಐತಿ ಕರೆ, ಅದರಂತ ಇದ್ರೂ ಕೂಡ ಕೊಡಬೇಕನ್ನುವ ಭಾವ ಅಷ್ಟು ದೊಡ್ಡದೈತಿ. ಎಲ್ಲಿ ಅದರಲ್ಲ ಅಲ್ಲಿ ಅವ್ರು ಯಾರು ಜಾತಿ ನೋಡಿಲ್ಲ, ಯಾವ ಕುಲ ನೋಡಿಲ್ಲ, ಗೋತ್ರ ನೋಡಿಲ್ಲ, ಏನು ನೋಡಿಲ್ಲ. ಇದು ಕೊಟ್ಟು ನಾನು ಯೋಗ್ಯಕ್ಕೆ ಆಗ್ತತಿ ಅಂತ ತಿಳ್ಕೊಂಡು, ಅದು ಸತ್ಪಾತ್ರಕ್ಕೆ ಸಲ್ತದಂತ ತಿಳ್ಕೊಂಡು ಯೋಗ್ಯವಾದ ಸ್ಥಳಕ್ಕೆ ಕೊಟ್ಟಾರ. ಒಂದು ದಿವಸ ಅವರನ್ನ ಇದು ಕಾಪಾಡತೈತಿ ಅಂತ ನಾ ಹೇಳ್ತೇನೆ. ಅದಕ್ಕೆ ಈಗ ದಾನದಲ್ಲಿ ಅನೇಕ ಮಂದಿ ಅದಾರ. ನಾ ಸುಮ್ಮನೆ ಒಂದ್ ಕಡೆ ಹೇಳ್ತೇನೆ, ನಾ ಯಾವಾಗ ಒಂದು ಅಜ್ಜಿ ಸಾಲಿ ಹತ್ರ ಕುತ್ಕೊಂಡು ರೊಟ್ಟಿ ಮಾರ್ತಿದ್ದಂತ. ರೊಟ್ಟಿ ಮಾರ ಮುಂದಾಗ ಹುಡುಗರು ಬಂದ್ ಬಂದು ಅಲ್ಲಿ ದೊಡ್ಡ ದೊಡ್ಡ ಹುಡುಗರು ಬಂದ್ ಮಂದಿ ಎಲ್ಲ ಬಂದು ರೊಟ್ಟಿ ತಿಂದು ತಿಂದು ಹೋಗ್ತಿದ್ದಂತ. ಒಬ್ಬ ಬಡವ ಬರ್ತಿದ್ದ, ಅಲ್ಲಿ ಮೈ ಮ್ಯಾಗ ಅರಿವಿ ಇದ್ದಿದ್ದಿಲ್ಲ, ಅಂಗಿ ಹರಿದೈತಿ, ಎಲ್ಲಾ ಜಿದ್ದ ಆಗೈತಿ. ಆದ್ರ ದಿನ ಬರಾಮ ಅಜ್ಜಿ ಹತ್ರ ನಿಂದ್ರಾಮ. ಅಜ್ಜಿ ಹತ್ರ ನಿಂದು ಆ ಅಜ್ಜಿ ಅವ್ನು ನೋಡಾಕೆ ನೋಡಿದ ಬಳಕ ಈ ಒಂದು ದಿವ್ಸ ನೋಡಿದ್ರು, ಎರಡ್ ದಿವ್ಸ ನೋಡಿದ್ರು, ಮೂರ್ ದಿವ್ಸ ನೋಡಿದ್ರು, ದಿನ ಈ ಹುಡುಗ ಬರ್ತೈತಿ, ಇಲ್ಲಿ ನಿಂದಿರ್ತೈತಿ, ಹಂಗ ಹೋಗ್ತೈತಿ ಅಂತ ಅಂದಾಗ ಒಂದು ದಿವ್ಸ ಹುಡುಗನನ್ನ ಮಾತಾಡ್ಸಿದಳಂತ. ಏ ತಮ್ಮ, ಹಿಂಗ್ಯಾಕ್ ಬರ್ತೈತಿ, ನಿನಗೆ ಏನ್ ಬೇಕಂತ ತಗೋ ತಿನ್ನು ಅಂತಂದಾಗ ಅಜ್ಜಿ ನಾ ತಿನ್ಬೇಕಂತಾನಿ, ನನ್ನ ಹತ್ರ ಏನಿಲ್ರಿ, ದುಡ್ಡಿಲ್ಲ ಅಂದ. ಅವಾಗ ಹೇಳೈತಿ, ನಾಳೆ ಕೊಡುವತ್ತಿ ಇವತ್ತು ತಗೊಂಡ್ರ ನಾಳೆ ಕೊಡ್ಬೇಕಾರ ನಾಳೆ ಕೊಡೋಟು ನಮ್ಮಂತಕ್ಕಿಲ್ಲ.
ಮಹಾದಾನಿ ರಾಕೇಶ್ ಕಾರ್ಚಿ ಅವರು ಪಟ್ಟಣದಲ್ಲಿ ಶ್ರೀ ವಿಶ್ವನಾಥ ದೇವಸ್ಥಾನದ ಮಹಾದ್ವಾರಕ್ಕೆ ಐದು ಲಕ್ಷ, ಶ್ರೀ ಕಿರೇಗಾಂವ್ ಬಸವೇಶ್ವರ ದೇವಸ್ಥಾನಕ್ಕೆ ಐದು ಲಕ್ಷ, ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಐದು ಲಕ್ಷ, ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಐದು ಲಕ್ಷ, ಕೆಆರ್ಇ ಶಿಕ್ಷಣ ಸಂಸ್ಥೆಗೆ ಐದು ಲಕ್ಷ, ಶ್ರೀ ವಿಠ್ಠಲ್ ಮಂದಿರಕ್ಕೆ ನಾಲ್ಕು ಲಕ್ಷ, ಜೈನ ವಸತಿಗೆ ಮೂರು ಪಾಯಿಂಟ್ ಐದು ಲಕ್ಷ, ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಒಂದು ಲಕ್ಷ, ಇಂದಿರಾನಗರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಒಂದು ಲಕ್ಷ, ಶ್ರೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಒಂದು ಲಕ್ಷ, ಅಪ್ಪಯ್ಯ ಮುತ್ಯ ದೇವಸ್ಥಾನಕ್ಕೆ ಐವತ್ತು ಸಾವಿರ, ಹೀಗೆ ಇನ್ನು ಹಲವಾರು ದೇವಸ್ಥಾನಗಳಿಗೆ ಗುಪ್ತದಾನ ನೀಡಿರುವ ಇವರು ಕಲಿಯುಗದ ಕರ್ಣ ಎಂದೇ ಹೆಸರಾಗಿದ್ದಾರೆ. ಕಾರ್ಯಕ್ರಮದಲ್ಲಿ ಅವರನ್ನು ಮತ್ತು ದೇವಸ್ಥಾನಕ್ಕೆ ತನುಮನ ಧನದಿಂದ ಸೇವೆ ಸಲ್ಲಿಸಿದ ಅನೇಕ ಭಕ್ತರನ್ನು ಸತ್ಕರಿಸಲಾಯಿತು.
ರೀತಿಯಾಗಿ ಶ್ರೀ ವಿಠ್ಠಲ ಮಂದಿರಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶ್ರೀ ಆ ಜೈನ ಬಸ್ಸಿಗೂ ಕೂಡ ದಾನವನ್ನು ಮಾಡಿದ್ದಾರೆ. ನಮ್ಮ ಕೆ ಆರ್ ಎಸ್ ಸ್ಕೂಲ್ ಕೂಡ ಮಾಡಿದ್ದಾರೆ. ಇದರಿಂದ ಈ ನಮ್ಮ ಗ್ರಾಮಕ್ಕೆ ತುಂಬಾ ಒಳ್ಳೆಯ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಂಥವ್ರು ನಮ್ಮ ಗ್ರಾಮದಲ್ಲಿ ನೂರಾರು ಜನ ಹುಟ್ಟಬೇಕು, ನಮ್ಮ ಗ್ರಾಮ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಇನ್ನು ಸನ್ಮಾನ ಸ್ವೀಕರಿಸಿ ರಾಕೇಶ್ ಕಾರ್ಚಿ ಮಾತನಾಡಿ, ನಾನೊಬ್ಬ ಸಾಮಾನ್ಯ ರೈತ. ದೇವರ ಆಶೀರ್ವಾದದಿಂದ ಜಮೀನಿನಲ್ಲಿ ಕಷ್ಟಪಟ್ಟು ದುಡಿದ ಹಣದಲ್ಲಿ ಸಮಾಜಕ್ಕೆ ಅಲ್ಪ ಕೊಟ್ಟಿದ್ದೇನೆ. ಇನ್ನು ಭಗವಂತ ದಾನ ಮಾಡುವ ಶಕ್ತಿ ನನಗೆ ನೀಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು.
ದಾನ ಹೆಂಗೆ ಮಾಡಕತ್ತೀನಿ ಒಂದು ಹೊಸ ಉದಾಹರಣೆ ಹೇಳ್ತೀನಿ. ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದೆ ಎರಡು ಸಾವಿರದ ಹತ್ತೊಂಬತ್ತು ಲಾಕ್ಡೌನ್ ಲಾಕ್ಡೌನ್ ಟೈಮ್ ರೀ. ಬೀರದೇವ್ರ ಗುಡಿಯಾಗ ಎಲ್ಲಿ ಕುಂದಾಗ ಜಾಗ ಇರುತ್ತೆ ಎಲ್ಲ ಬಂದಿತ್ತಲ್ಲ, ಅಲ್ಲಿ ದೇವ್ರ ಗುಡಿಯಾಗ ಕುಂತಿದ್ರು. ಅಲ್ಲಿ ಕುರ್ಬ ಕುರ್ಬ ಸಮಾಜದ ದೇವ್ರ ಗುಡಿ ಐತೆ ಅಂತ ಅಲ್ಲಿ ಹೋಗಿ ಕುಂತಿದ್ರು. ಅಲ್ಲಿ ಯಾವ ಗುಣಾಂತಾಗ ಎಲ್ಲರೂ ಕಮಿಟಿ ಪಟ್ಟಿ ಮಾಡಿ ಕಟ್ಟ ಕಟ್ಟ ಚಾಲು ಐತೆ. ಆಯ್ತು, ದಿವಸ ಸಂಜೆ ಒಂದು ತಾಸು ಅಲ್ಲೇ ಕೂತ ಹತ್ತು ಮನೆ ಹೋಗಿ ಕೂತ ಅಲ್ಲಿ. ಒಂದು ದಿವಸ ಅವರು ಕಮಿಟಿ ಅವ್ರು ಮಾಡ್ತಾರೆ, ಪಕ್ಕ ನಿಮ್ದೊಂದು ಪಟ್ಟಿ ಮಾಡ್ತೇವೆ ನಾವು. ಪಟ್ಟಿ ಮಾಡ್ತೇವೆ ಅಂದ್ರೆ ಮಾಡ್ರಿ, ನೀವು ಒಂದು ಐದು ಲಕ್ಷ ಪಟ್ಟಿ ಬರ್ತೇವೆ ಅಂದ್ರೆ ಐದು ಲಕ್ಷ ಪಟ್ಟಿ ಬರ್ತೇವೆ ಅಂದ್ರೆ ಒಂದು ಎರಡು ಇಲ್ಲ ಮಾಡ್ತದ ಮಾಡೇ ಬೇಡ. ಅದೇನಲ್ಲ ಏನು ಹಾಲು ಮತ್ತ ಸಮಾಜ ಅದು ಸ್ಟಾರ್ಟ್ ಆಗಿಲ್ಲ. ಆದ್ರೆ ಅದೇ ಏನ ಚಾಲು ಇಲ್ಲ.
ಹಾಂ, ಯಾರೋ ನೋಡ್ರಿ, ಒಂದ ಮಾತಾಗ ಯಾರು ಇಲ್ಲ ಐದು ಲಕ್ಷ ಅವ್ ಏನು ಸ್ಟಾರ್ಟ್ ಮಾಡಿದ್ರೆ ಅದು ಹಂಗ ಚಲೋ ಐತ್ರಿ, ಹಂಗ ಹೊಟ್ಟೆ ಐತ್ರಿ. ಹಾಂ, ಎಲ್ಲ ದೇವರ ಆಶೀರ್ವಾದ ರೀ. ಹಾಂ, ನನ್ನಂತೆ ನಾನು ನಿಮಗೆ ಸಾಧ ಮನುಷ್ಯನಲ್ರಿ, ನಾ ಏನು ಭಾಳ ದೊಡ್ಡ ಇದನ್ನೂ ಇಲ್ಲ. ಎಲ್ಲ ದೇವರ ಇದು ಆಶೀರ್ವಾದ ರೀ. ನಿಮ್ಮೆಲ್ಲರ ಆಶೀರ್ವಾದ ಆರಂಭ ಮತ್ತೇನು ಮಾತಾಡಿದ್ರೆ.
ಈ ಸಂದರ್ಭದಲ್ಲಿ ವಿಜಯಪುರದ ಪರಮಪೂಜ್ಯ ಶ್ರೀ ಷಡಕ್ಷರಿ ಮಹಾಸ್ವಾಮಿಗಳು, ಶ್ರೀರಂಗ್ ಜೋಶಿ, ವಿಶ್ವನಾಥ್ ಜೋಶಿ, ಶಂಕರಯ್ಯ ಮಳಿಮಠ್, ಪ್ರಫುಲ್ ಕಾರ್ಚಿ, ಪ್ರೇಮಲತಾ ರೆಡ್ಡಿ, ಉಮೇಶ್ ಕಾರ್ಚಿ, ರಾಹುಲ್ ಕಾರ್ಚಿ, ಅರವಿಂದ್ ಕಾರ್ಚಿ, ಮೋರೇಶ್ವರ್ ಪಟವರ್ಧನ್, ವೀರೇಶ್ ಕಾರ್ಚಿ, ಶಿವಪ್ರಸಾದ್ ಕಾರ್ಚಿ, ಅನಿಲ್ ಸತ್ತಿ, ವಿಶ್ವನಾಥ್ ನಾಮದಾರ್, ಸುನೀಲ್ ಅವಟಿ, ಬಸು ಡೂಗನವರ್, ಮುತ್ತಪ್ಪ ಅಫರಾಜ್, ಉಮೇಶ್ ಕಮತೆ, ಅಣ್ಣಪ್ಪ ಕಾರ್ಚಿ, ಸಿದ್ದು ಪಾವ್ಲಿ, ಪ್ರಕಾಶ್ ಘಾಟ್ಕೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವಿರೂಪಾಕ್ಷ ಡೂಗಣ್ಣವರ್ ನಿರೂಪಿಸಿದರು. ಪ್ರಕಾಶ್ ಕೊರ್ಬು ಸ್ವಾಗತಿಸಿ ವಂದಿಸಿದರು.
ಸಮೀಕ್ಷಾಮಹೇ ಹೃದಯ ದ್ರಕ್ಷಾಮ ಜೋಕ್ಷೇ ಸಂದೃಶೇ ಜುವ್ಯಾಸಂ ದೋಕ್ಷೇ ಸಂದೃಶೇ ಜುವ್ಯಾಸಂ. ನಮಸ್ತೆ ಹರತೆ ಶೋಚತೆ ನಮಸ್ತೆ ಅಸ್ಮಸ್ತೆ ಅಸ್ಯಾವಿನಸ್ತೆ ಅಸ್ಮತ್ಸಾವಂತು ಏದಯ ಪಾವಕ ಅಸ್ಮದ್ಭಕ್ತ ಮುಂದಾಸ್ರಿ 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 ಅಂದ್ರೆ ಇದನ್ನ ಅಸ್ಮದ್ಭಗ್ನ ಶಿವೋ ಭವ. ಓಂ ಶಾಂತಿ ಶಾಂತಿ ಶಾಂತಿ.
ಗುರುಜಿ ಒಂದ್ ಜರ.
ಅಂದ್ರೆ ಕೈಯಾಗ ಹಿಡ್ಕೋಬೇಕು.
ಅಘೋರೋಭ್ಯೋ ಗೌರೋಭ್ಯೋ ಗೌರ ಗೌರಧರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ದೀರ್ಘಾಯುತ್ವಾಯ ಬಲಾಯ ವರ್ಚಸೆ ಪುಷ್ಟಕಾಶ್ವಾಯ ಶರದೋ ಜೀವ ಶರದಶತಂ ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಅವರಿಗೆ ನೂರು ಕಾಲ ಆಯುರ್ ಆರೋಗ್ಯ ಕೊಟ್ಟು ಹಿಂಗ ನಮ್ಮ ಐನಾಪುರದಾಗ ಒಳ್ಳೆಯ ಅಭಿವೃದ್ಧಿ ಕಾರ್ಯ ಮಾಡ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ. ಈಗಂದ್ರೂ ನಮ್ಮ ದೇವಸ್ಥಾನ ಸಲುವಾಗಿ ಅವರು ಮಹಾದ್ವಾರದ ಸಂಪೂರ್ಣ ಖರ್ಚನ್ನು ಅವರೇ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಗ್ರಾಮದಲ್ಲಿ ಹಲವಾರು ದೇವಸ್ಥಾನಗಳಿಗೂ ದಾನವನ್ನು ಮಾಡಿದ್ದಾರೆ. ಶ್ರೀ ಬೀರೇಶ್ವರ ದೇವಸ್ಥಾನ, ಅದೇ ರೀತಿಯಾಗಿ ವೀರಭದ್ರೇಶ್ವರನ, ಅದೇ ರೀತಿ ಶ್ರೀ ಮಹಾ.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.